ಹೊಸಪೇಟೆ BDCC ಬ್ಯಾಂಕ್ ಮತ್ತು ಚಿಕ್ಕಜೋಗಿಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಅವ್ಯವಹಾರದ ಒಂದು ವಾಸನೆಯ ಸದ್ದು ಮಾಡಿದೆ. ಬಿಡಿಸಿಸಿ ಬ್ಯಾಂಕ್ ಕಟ್ಟಡಕ್ಕೆ ಅಂತ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹೊಸ ಒಂದು ಹೊಸ ಕಟ್ಟಡ ಕಟ್ಟಲು ಹದಿನೈದು ಲಕ್ಷ ಸಂಘಕ್ಕೆ ಬಿಡಿಸಿಸಿ ಬ್ಯಾಂಕ್ನಲ್ಲಿ ಒಪ್ಪಂದದಂತೆ ಹದಿನೈದು ವರ್ಷ ಕಂತಿನ ಪ್ರಕಾರ ಸಾಲ ತೀರಿಸಲು ಬ್ಯಾಂಕ್ನಲ್ಲಿ ಲೋನ್ ಪಡೆದು ಕಟ್ಟಡವನ್ನು ನಿರ್ಮಿಸದೆ ಹಳೆ ಕಟ್ಟಡವನ್ನೇ ಗಾರೆ ತೆಗೆದು ಸಿಮೆಂಟ್ ಪ್ಲಾಸ್ಟಿಂಗ್ ಮಾಡಿ ಸುಳ್ಳು ಲೆಕ್ಕ ಬರೆದು ಹಣವನ್ನು ವಂಚನೆ ಮಾಡಿದ್ದಾರೆ. ನಿಯಮದ ಪ್ರಕಾರ ಕಟ್ಟಡವನ್ನು ಟೆಂಡರ್ ಕರೆಯದೆ ನಿಯಮವನ್ನು ಉಲ್ಲಂಘಿಸಿ ತಾವೇ ಕೆಲಸ ಮಾಡಿದಲ್ಲದೆ ಹಳೆ ಕಟ್ಟಡವನ್ನು ದುರಸ್ತಿ ಮಾಡಿ ಹಣವನ್ನು ಲೂಟಿ ಮಾಡಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಭಾರಿ ಮೋಸವನ್ನೇ ಮಾಡಿದ್ದಾರೆ. ಈ ವಿಷಯವಾಗಿ ಹದಿನೈದು ಲಕ್ಷ ಲೆಕ್ಕ ಕೊಡಿ ಅಂತ ಸಂಘದ ಸದಸ್ಯರು ಅರ್ಜಿ ಕೊಟ್ಟು ಖರ್ಚು ವೆಚ್ಚದ ಲೆಕ್ಕ ಕೊಡಿ ಅಂತ ಕೇಳಿದ್ರೆ ಕೊಡದೆ ನುಣುಚಿಕೊಳ್ತಾ ಇದ್ದಾರೆ. ಮತ್ತು ಈ ಹಿಂದೆ ಹೊಸ ಒಂದು ಹೊಸಪೇಟೆ ಕೇಂದ್ರದ ಕಚೇರಿಯಲ್ಲಿ ಕೋಟಿಗಟ್ಟಲೆ ಸೈಬರ್ ಕ್ರೈಮ್ ವಂಚಕರು ರೈತರ ಹಣವನ್ನ ಕೊಳ್ಳೆ ಹೊಡೆದಿದ್ದಾರೆ. ಈ ವಿಷಯವಾಗಿ ಗಂಭೀರವಾಗಿ ಸಂಬಂಧಪಟ್ಟಂತಹ ಇಲಾಖೆ ಮತ್ತು ಭ್ರಷ್ಟಾಚಾರ ನಿಗ್ರಹ ದಳ, ಲೋಕಾಯುಕ್ತ ಅಧಿಕಾರಿಗಳ ಕಚೇರಿಯಲ್ಲಿ ಇವರ ಮೇಲೆ ಪ್ರಕರಣ ಕೂಡ ಇರುವುದರಿಂದಾಗಿ ರಾಜೀನಾಮೆ ಕೊಟ್ಟು ಅನುದಾನ ದುರುಪಯೋಗ ಮಾಡಿದಂತಹ ಅಖಂಡ ಬಳ್ಳಾರಿ ಒಂದು ಜಿಲ್ಲೆಯ ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಕೆ ತಿಪ್ಪೇಸ್ವಾಮಿಯವರಿಗೆ ಕುರಿಹಟ್ಟಿ ಓಬಣ್ಣ ತರಾಟೆಗೆ ತೆಗೆದುಕೊಂಡಂತಹ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ವೈರಲ್ ಆಗಿದೆ. ಇಂತಹ ಭ್ರಷ್ಟರನ್ನ ಅಧಿಕಾರದಲ್ಲಿ ಬಿಡದೆ ರಾಜೀನಾಮೆ ಕೊಡುವವರೆಗೂ ಅಖಂಡ ಬಳ್ಳಾರಿ ಜಿಲ್ಲಾ ಹೋರಾಟಗಾರರು ಮತ್ತು ಸಂಘಟನೆ ಪ್ರತಿಮೆ ಒಂದು ಪ್ರತಿಭಟನೆಗೆ ಮಾಡಿ ಜೈಲಿಗೆ ತಳ್ಳಬೇಕು ಅಂತ ಜೋ ಚಿಕ್ಕಜೋಗಿಹಳ್ಳಿ ಪ್ರವಾಸಿ ಮಂದಿರದಲ್ಲಿ ವರದಿಗಾರರ ಮುಂದೆ ಒಂದು ಮಾಕನಾಡಕ್ಕೂ ಸಣ್ಣ ಮಾರಣ್ಣ ಗುಡುಗಿದ್ದಾರೆ. ಈ ಸಂದರ್ಭದಲ್ಲಿ ಮಡಕಲ್ಕಟ್ಟೆಯೊಂದು ಕೃಷ್ಣಪ್ಪ, ರೈತ ಮುಖಂಡರಾದಂಥ ಗುರುಲಿಂಗಣ್ಣ, ಕುರಿಹ ಕುರಿಹಟ್ಟಿ ವಿಶ್ವನಾಥ್, ಚಂದ್ರಪ್ಪ ಮತ್ತು ಎಂಬಿ ಅಯ್ಯನಹಳ್ಳಿ ರಂಗಪ್ಪ ಮತ್ತಿತರರು ಹಾಜರಿದ್ದರು.
ನಮ್ಮ ಹೆಸರು ಸನ್ಮಾರಪ್ಪ ಅಂತೇಳಿ. ನಮ್ಮ ಊರು ಮಾಕನಾಡಕು. ನಾವು ಈಗ ಸೊಸೈಟಿ ಡೈರೆಕ್ಟರ್ ಆಗಿ ಒಂದು ಹತ್ತು ತಿಂಗಳಾಗೈತೆ. ಹತ್ತು ತಿಂಗಳಾಗಿದ್ದ ಈಗ ಈ ಬ್ಯಾಂಕು ಎರಡು ಸಾವಿರದ ಹತ್ತೊಂಬತ್ತರಾಗ ಅದೇ B D C C bank ಅಧ್ಯಕ್ಷ ಆಗಿ, ಸೊಸೈಟಿ ಅಧ್ಯಕ್ಷ ಆಗಿ ಅದನ್ನು ದುಡ್ಡು ತಗೊಂಡು ಕಲ್ಪ ಕಾಮಗಾರಿ ಮಾಡಿ ಅದು ಹದಿನೈದು ಸಾವಿರ ಹದಿನೈದು ಲಕ್ಷನೂ ಅದನ್ನೇ ಪರಿಪೂರ್ಣ ಸಹಕಾರದಿಂದ ಅದು ಕೆಲಸ ಆಗಿಲ್ಲ, ಪ್ರಾಮಾಣಿಕವಾಗಿ ಆಗಿಲ್ಲ ಅದು. ಆದರೆ ನಾವು ಹೋಗ್ಲಿ ಬಿಡೋಟಾಗ ನಮ್ಮ ರೈತರಿಗೆ ಅನುಕೂಲ ಆಯಿತು. ಈ ಹಿಂದೆ ಖಾನವಸಳಿಗಿತ್ತು ಈ ಬ್ಯಾಂಕು. ಖಾನವಸಳಿಲಿದ್ದ ಇಲ್ಲಿಗೆ ಶಿಫ್ಟ್ ಮಾಡ್ತೀವಿ ಅಂತೇಳಿ ಸರ್ಕಾರ ಒಂದು ಸಲ ಸಾಲ ಮನ್ನಾ ಮಾಡಿ ತಿರ್ಗಾ ಮಂಜೂರಾಯಿತು. ಮಂಜೂರಾದಾಗ ಎರಡೆರಡು ಸಾವಿರ ರೂಪಾಯಿ ಅಮೌಂಟು ನಮ್ಮ ದುಡ್ಡನ್ನು ಶೇರ್ ದುಡ್ಡುಗಳಾಗ, ಲೋನ್ ದುಡ್ಡುಗಳಾಗ ಕಟ್ ಮಾಡಿದರು. ಯಾಕಂದರೆ ನಾವು ಇಲ್ಲಿ ಬಿಲ್ಡಿಂಗ್ ಮಾಡ್ತೀವಿ ಅಂತ ಹೇಳಿದ್ವಿ ಸೆಕ್ರೆಟ್ರಿ.
ಬ್ಯಾಂಕ್ ಮಾಡ್ತೀವಿ, ಬಿಲ್ಡಿಂಗ್ ಮಾಡ್ತೀವಿ. ಆಮೇಲೆ ನಾವು ಬೇಕಾದ್ರೆ ಒಂದು ಇದು ಕೊಡ್ತೀನಿ, ರಸೀದಿ ಕೊಡ್ತೀನಿ ಅಂತ ಅಂತ ಹೇಳಿದ್ರು. ನಾವೇನು ಮಾಡ್ತೀವಿ ಆಕತ್ತಂದ್ರೆ ಅದು ರಸೀದಿ ತಗೊಂಡು ನಾವು ಏನು ಮಾಡೋಣ ಬಿಡು ಅಂತೇಳಿ ನಾವು ಈಗ ಕಾನೂನು ಹಿಂಗೆ ಆಗಲ್ಲ, ಈ ರೀತಿ ಆಕತ್ತಂತ ನಮ್ಗೆ ಅನ್ಕೊಂಡಿದ್ದಿಲ್ಲ. ನಾವು ಸುಮ್ಮನೆ ನಮ್ದು ತ- ಈಗ ಬಿಟ್ಟಿದ್ದು ನಮ್ದು ತಪ್ಪಾಗೈತೆ. ಈಗ ಅದನ್ನ ಚರ್ಚೆ ಮಾಡ್ತೀವಿ ಮೀಟಿಂಗ್ನಾಗ. ಆಮೇಲೆ ಇವಾಗ ಒಂದು ವರ್ಷಕ್ಕೆ ಎರಡು ಸಾವಿರ ಎರಡು ಲಕ್ಷ ರೂಪಾಯಿ ಅಂದಾಜು ಈಗ ಸಾಲ ತೀರೈತೆ ಬ್ಯಾಂಕಿಂದು. ಎರಡು ಲಕ್ಷ ಅಂದಾಜು ನಮ್ಮ ಸೊಸೈಟಿ ರೈತರಿಗೆ ಬಾಡಿಗೆ ನಮಗೆ ಅನುಕೂಲ ಆಕತ್ತೆ, ಇಲ್ಲಿದ್ದಕ್ಕೆ ಉಳಿತಾಯ ಆಕತ್ತೆ.
ಉಳಿತಾಯ.
ಅವ್ರು ಏನು ಮಾಡಿದ್ದಾರೆ, ಒಂದು ಖಾಸಗಿ ವ್ಯಕ್ತಿಗೆ ಕೊಟ್ಟು ಲಾಭ ಮಾಡ್ಕೊಂಡಿದ್ದಾರೆ.
ಬಾಡಿಗೆ.
ಈಗ ಇಷ್ಟು ಐದಾರು ಜನಗಳಿಗೆ ಅನುಕೂಲ ಆಗೋದು ಬೇಕಾ, ಒಬ್ಬರಿಗೆ ಅನುಕೂಲ ಆಗೋದು ಬೇಕಾ ಅಂತೇಳಿ ನಾವು ಕಾನೂನು ರೀತಿಯಾಗಿ ಕೋರ್ಟಿಗೆ ಹೋಗಿ ನೋಟಿಸ್ ತಂದ್ರೆ.
ರೈತರ ಪರವಾಗಿ ಮಾತಾಡ್ತಾ ಇದ್ದೀನಿ. ನಮ್ಮ ಚಿಕ್ಕಜೋಗಿಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಿಂದ ತುಂಬಾ ಅವ್ಯವಹಾರ ನಡೆದಿದೆ. ಇದಕ್ಕೆ ದಾಖಲೆಗಳು ಇದ್ದಾವೆ. ಎಲ್ಲಾ ಕಡೆಯಿಂದಲೂ ನಾವು ಎಲ್ಲರಿಗೂ ಮನವಿಯನ್ನು ಸಲ್ಲಿಸಿದ್ದೀವಿ, ಎನ್ಕ್ವೈರಿ ಮಾಡಿ ಅಂತ ಹೇಳಿದ್ದೀವಿ. ಆದ್ರೂ ಅವ್ರಿಗೆ ತಕ್ಕ ಅದೇ ರೀತಿ ಮಾಡ್ತಾ ಇದ್ದಾರೆ. ತುಂಬಾ ತುಂಬಾ ಹಳೆ ಮಾದರಿ ಗ್ರಾಮ ಚಿಕ್ಕಜೋಗಿಹಳ್ಳಿ, ಇಡೀ ಕರ್ನಾಟಕ ರಾಜ್ಯದ ಮಾದರಿ ಗ್ರಾಮ ಚಿಕ್ಕಜೋಗಿಹಳ್ಳಿಯಲ್ಲಿ ಹಳೆ ಬಿಲ್ಡಿಂಗ್ನ ಕೆದರಿ ಬಿಟ್ಟು ಸೀರೆ ಹೊಸ ಸೀರೆ ಉಡ್ಸಿ ಅದ್ರ ಬಿಲ್ ತಗೊಂಡಿದ್ದಾರೆ. ಸೈ ರೈತರಿಗೆ ಸಾಲ ಕೊಡ್ತೀವಿ ಅಂತ ಹೇಳಿ ಎಲ್ಲ ಅವ್ರ ಮನೆಗಳು ಅವ್ರಿಗೆ ಕೊಟ್ಕೊಂಡಿದ್ದಾರೆ.